ಎಚ್ ಎಚ್ಡಿ ಕುಮಾರಸ್ವಾಮಿಯವರ ಬಗ್ಗೆ ಹಂದಿ ಎನ್ನುವಂಥ ಪದ ಬಳಸಿರುವ ಲೋಕಾಯುಕ್ತ ಎಡಿಜಿಪಿ ವಿರುದ್ಧ ಪ್ರಹ್ಲಾದ್ ಜೋಶಿ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ಹಂದಿ ಪದ ಬಳಸಿ ನಿಂದಿಸಿರುವ ಲೋಕಾಯುಕ್ತ ಎಡಿಜಿಪಿ ಎಂ ಚಂದ್ರಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಅಂತ ಕೇಂದ್ರ ಆಹಾರ ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿಯವರು ಎಚ್ಚರಿಕೆ ನೀಡಿದ್ದಾರೆ ಹುಬ್ಬಳ್ಳಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು ಈ ಲೋಕಾಯುಕ್ತ ಎಡಿಜಿಪಿ ಅವರಿಗೆ ಸೇವಾ ನೀತಿ ನಿಯಮಗಳ ಬಗ್ಗೆ ತಿಳುವಳಿಕೆ ಇದ್ರೆ ಕೂಡಲೇ ಕ್ಷಮೆ ಯಾಚಿಸಬೇಕು ಅಂತ ಸಲಹೆ ನೀಡಿದ್ದಾರೆ ಸಾರ್ವಜನಿಕ ಪ್ರತಿನಿಧಿ ವಿಶೇಷವಾಗಿ ಕೇಂದ್ರ ಸರ್ಕಾರದ ಸಚಿವರ ವಿರುದ್ಧ ಇಂತಹ ಅಸಭ್ಯ ಭಾಷೆ ಮತ್ತು ನಿಂದನೀಯ ಭಾಷೆ ಬಳಸುವುದನ್ನು ಯಾವುದೇ ಸಂದರ್ಭದಲ್ಲೂ ಸಹಿಸಲು ಸಾಧ್ಯವಿಲ್ಲ ಕೇಡರ್ ಕಂಟ್ರೋಲ್ ಇದನ್ನು ಗಂಭೀರವಾಗಿ ಪರಿಗಣಿಸಲಿದೆ ಅಂತ ಹೇಳಿದರು ಕುಮಾರಸ್ವಾಮಿಯವರು ಯಾರ ಬಗ್ಗೆಯೂ ಇಂತಹ ನಿಂದನಾತ್ಮಕ ಭಾಷೆಯನ್ನು ಬಳಸಿಲ್ಲ ಈ ಅಧಿಕಾರಿ ಬಗ್ಗೆ ಖಾಸಗಿಯಾಗಿ ಮಾತನಾಡಿಲ್ಲ ಅಂತ ಜೋಶಿ ಅವರು ಸ್ಪಷ್ಟಪಡಿಸಿದ್ರು ಅವರನ್ನು ಕೆಟ್ಟ ಪದಗಳಿಂದ ಸಂಬೋಧಿಸಿರುವುದು ಅಧಿಕಾರಿಯ ದುರಂಕಾರದ ಪರಮಾವಧಿಯಾಗಿದ್ದು ಮುಂದಿನ ದಿನಗಳಲ್ಲಿ ಅದಕ್ಕೆ ಬೆಲೆ ತೆರಬೇಕಾಗುತ್ತದೆ ಅಂತ ಜೋಶಿ ಅವರು ಎಚ್ಚರಿಕೆ ನೀಡಿದ್ದಾರೆ ಲೋಕಾಯುಕ್ತ ಎ ಡಿ ಜಿ ಪಿ ಅವರು ಜನಪ್ರತಿನಿಧಿಯೊಬ್ಬರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಗ್ಲಾಸ್ ಕೊಟ್ಟಿದೆ ಇದು ಕಾಂಗ್ರೆಸ್ಗೆ ಕುಣಿಕೆಯಾಗಲಿದೆ ಕಾಂಗ್ರೆಸ್ ಎಂತಹ ಅಧಿಕಾರಿಗಳನ್ನು ಬೆಳೆಸ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ತಮಾಷೆ ಮಾಡಿದರು ಈ ಸರ್ಕಾರ ಶಾಶ್ವತವಾಗಿ ರಾಜ್ಯದಲ್ಲಿಲ್ಲ ಲೋಕಾಯುಕ್ತ ಎ ಡಿಜಿಪಿ ಚಂದ್ರಶೇಖರ್ ಅವರು ಮಾತನಾಡಿದರು ಎಚ್ಚರಿಕೆಯಿಂದ ಕೆಲಸ ಮಾಡುವಂತೆ ಕೇಂದ್ರ ಸಚಿವ ಜೋಶಿ ಅವರು ಈ ಸಂದರ್ಭದಲ್ಲಿ ಲೋಕಾಯುಕ್ತ ಅವರಿಗೆ ಸಲಹೆ ನೀಡಿದರು ವರದಿ ಪ್ರಕಾಶ್ ದುಪದ್ ಮಹಾಯುದ್ಧ ನ್ಯೂಸ್ ಧಾರವಾಡ ನಾಳೆ ಕಾಂಗ್ರೆಸ್ಗೂ ಮೂಳು ಅನ್ನೋದು ಅರ್ಥ ಮಾಡ್ಕೋಬಹುದು ಒಬ್ಬ ಅಧಿಕಾರಿ ಆತ ಏನು ಸ್ಪಷ್ಟನೆ ಇದ್ರು ಗೌರವವಾದಂತಹ ಶಬ್ದಗಳಲ್ಲಿ ಕೊಡೋದು ಅಧಿಕಾರಿಯ ಕರ್ತವ್ಯ ಇವನ್ ನಾನು ನೋಡಿದಂಗೆ ಕುಮಾರಸ್ವಾಮಿಗಳು ಎಲ್ಲೂ ಏಕವಚನದಲ್ಲಿ ಅವ್ರು ಆ ಅಧಿಕಾರಿ ಬಗ್ಗೆ ಮಾತನಾಡಿಲ್ಲ ಆದರೆ ಆ ವ್ಯಕ್ತಿ ಕೇಂದ್ರದ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಬಗ್ಗೆ ಏಕವಚನದಿಂದ ಮಾತನಾಡುವಂಥದ್ದು ಮತ್ತು ಅತ್ಯಂತ ಕೆಟ್ಟ ಪದಗಳನ್ನು ಹಂದಿ ಬಳಸುವಂತದ್ದು ಇದು ಆತನ ಅಹಂಕಾರದ ಪರಮಾವಧಿ ಆ ಅಧಿಕಾರಿ ಅವ್ರಿಗೇನಾದರೂ ಆ ಎಡಿ ಜಿ ಪಿಗೆ ಸರ್ವಿಸ್ ಕಂಡಕ್ಟ್ ರೂಲ್ ಇತ್ಯಾದಿ ಬಗ್ಗೆ ಜ್ಞಾನ ಇದ್ದರೆ ಅವರು ತಕ್ಷಣ ಕ್ಷಮಾಪಣೆಯನ್ನು ಯತ್ಸಿ ಇಲ್ಲ ಅಂದರೆ ಕುಮಾರಸ್ವಾಮಿಗೆ ಹೇಳದಂತೆ ಕೇಡರ್ ಕಂಟ್ರೋಲ್ನಲ್ಲಿ ಅವ್ರ ಬಗ್ಗೆ ನಾವು ಖಂಡಿತವಾಗಿಯೂ ಸಹಿತ ಇದನ್ನು ಗಂಭೀರವಾಗಿ ವಿಷಯ ತೆಗೆದುಕೊಳ್ತೀವಿ ಅವ್ರ ತನಿಖೆ ಮಾಡಿ ಅವ್ರು ನಿಮ್ಮ ರಾಜ್ಯ ಸರ್ಕಾರ ತನಿಖೆಗೆ ನಿಮಿಷದಲ್ಲ ನೀವು ತನಿಖೆ ಮಾಡ್ರಿ ಆದರೆ ಈ ರೀತಿಯ ಭಾಷೆಯನ್ನು ಒಬ್ಬ ಜನಪ್ರತಿನಿಧಿಗಳಿಗೆ ಬಳಸುವಂಥದ್ದು ಒಬ್ಬ ಮಂತ್ರಿಗೆ ಬಳಸುವಂಥದ್ದು ಯಾವ ಕಾಲಕ್ಕೂ ಹೋಗಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಈ ರೀತಿ ಏನು ಅಧಿಕಾರಿಗಳನ್ನ ಬೆಳೆಸ್ತಾ ಇದ್ದಾರೆ ನಾಳೆ ನೀವು ಅಧಿಕಾರದಾಗ ಇಲ್ಲದಾಗ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ತಿಳ್ಕೊಂಡು ನೀವು ಅರ್ಥ ಮಾಡಿಕೊಡ್ರಿ ಮತ್ತು ಆ ಅಧಿಕಾರಿನೂ ಈ ಸರ್ಕಾರವೇ ಕಾಯಂ ಅಧಿಕಾರದಲ್ಲಿ ಇರ್ತದೆ ಅನ್ನುವಂತ ಭಯಲ್ಲಿದ್ರೆ ಆ ಅಧಿಕಾರಿನೂ ನಾಳೆ ಇದಕ್ಕೆ ಬಹಳ ಬೆಲೆ ಕತ್ತಬೇಕಾಗ್ತದೆ ಯಾಕಂದ್ರೆ ಏಕವಚನದಲ್ಲಿ ಆದಂತಹ ಶಬ್ದದಲ್ಲಿ ಕೊಡಬಹುದಾಗಿತ್ತು ಮತ್ತು ರಾಜ್ಯಪಾಲರ ಆಫೀಸ್ ಅನ್ನ ತನಿಖೆ ಮಾಡ್ತೀನಿ ಅಂತ ಹೇಳಿರುವಂತದ್ದು ಅದಾದ ನಂತರ ಕುಮಾರಸ್ವಾಮಿ ಅವರ ಆ ವಿಷಯದ ಬಗ್ಗೆ ಮಾತನಾಡಿದಾಗ ಅವರನ್ನ ಏಕವಚನದಲ್ಲಿ ಸಂಬೋಧಿಸಿರುವಂತಹದ್ದು ಮತ್ತು ಅತ್ಯಂತ ಕೆಟ್ಟ ಭಾಷೆಯನ್ನ ಪ್ರಯೋಗ ಮಾಡಿರುವಂತಹದ್ದು ಇದು ಸರ್ಕಾರದ ಆಡಳಿತಕ್ಕೆ ಹಿಡಿದಂತಹ ಒಂದು ಕೈಗನ್ನಡಿ ಅಧಿಕಾರಿಗಳೇ ಈ ರೀತಿ ವರ್ತನೆ ಮಾಡ್ತಿರುವಾಗ ರಾಜ್ಯದಲ್ಲಿ ಆಡಳಿತ ಅನ್ನೋದು ಆಡಳಿತ ಅನ್ನೋದು ಇಲ್ಲವೇ ಇಲ್ಲ ಆದನ್ನು ಹೇಳಿದ ಆಡಳಿತ ಇಲ್ಲ ಮತ್ತು ಈ ರೀತಿಯ ದುರಂಕಾರದ ಅಧಿಕಾರಿಗಳನ್ನು ಬಳಸುವುದ ಸರ್ಕಾರಕ್ಕೆ ಒಂದು ದಿವಸ ಮುಳುಗಾಗಿದೆ. ಸರಿಯೇ ಮೋಡಾ ಪ್ರಕರಣ ಈ ಸರ್ಕಾರ ಸಿವಿಎ ನಕಾರ ಮಾಡುತ್ತಿದೆ. ವಿಜೇತಕ್ಕೆ ಕೋರ್ಸ್ ಸಂಘದ ಡೈರೆಕ್ಟರ್ ಯಾವಾಗ ಸರ್ಕಾರ ಯಾವುದಕ್ಕೂ ನಿನ್ನೆ ನಿಮ್ಮೆಲ್ಲ ನೀವು ನೀವು ಹಾಕಿದಿರದ ಅನೇಕ ಸುದ್ದಿ ವಾಹಿನಿ ಅವರು ಇಡಿ ದಿವಸ ಹಿಂದೆ ಸಿದ್ದರಾಮಯ್ಯ ಟಿವಿ ಚಾನೆಲ್ಗಳಲ್ಲಿ ಹಿಂದೆ ಮಾತನಾಡಿರುವಂಥದ್ದು ಗವರ್ನರ್ ಬಗ್ಗೆ ಮಾತನಾಡಿರುವಂಥದ್ದು ಇವತ್ತು ವೈರಲ್ ಆಗಿಲ್ಲ ನಿಮ್ಗೆ ಏನ್ ಮಾನ ಮಾಡ್ಬೋದಾ ನೀವು ಹಾಗಾಗಿ ಅವರು ಕೊಡ್ಲಿಲ್ಲ ಅಂದ್ರೆ ಸಹಜವಾಗಿ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದ್ದೇ ಇದೆ ನಾವು ಮತ್ತೆ ಹೇಳ್ತಾ ಇದ್ದೀವಿ ನ್ಯಾಯಾಂಗದಲ್ಲಿ ನಮ್ಗೆ ನಂಬಿಕೆ ಇದೆ ಕಾಂಗ್ರೆಸ್ ಪಾರ್ಟಿ ಹಂಗ ನ್ಯಾಯಾಲಯ ಆದೇಶ ಕೊಟ್ಟ ಮಾತ್ರ ಉಸೈತಾ ನಾವೆಂದೂ ಸಹಿತ ಈ ರೀತಿಯಾದಂತ ವರ್ತನೆಯನ್ನ ನಾವು ಮಾಡ್ತೀವಿ ದಾವಣಗೆರೆಯಲ್ಲಿ ಜಯেন্দ্রಣ್ಣನ ಹಟವ ಮಾಡ್ಬೇಕು ಅಂತಾ ಜಾಕ್ಯೂಳಿ ಮತ್ತು ಸಭೆ ಮಾಡ್ಕೆ ಪ್ಲಾನ್ ಮಾಡ್ತಿದ್ರು ನಿನ್ನೆ ನಾನು ಬಗ್ಗೆ ಉತ್ತರ ಹೇಳಿದೆ ನಮ್ಮ ಪಕ್ಷದ ठाकरे ನಾಯಕರು ಗಮನಿಸಿ ಈ ಹರಿಯಾಣ ইলেকಷನ್ ಬಗ್ಗೆ ಉತ್ತರ ಏನು ಸರಿಯಾ ಸರಿಗಾ ಸಿದ್ದಾಮಿನ್ ಮೇಲೆ ಗಂಭೀರ ಆರೋಪ ಇದೆ ಅವರು ದಸರಾವನ್ನ ಉದ್ಘಾಟನೆ ಮಾಡ್ ನೋಡ್ರಿ ಅವ್ರು ಏನೂ ಮಾಡಬಾರ್ದು ಆದ್ರೆ ಅವ್ರಿಗೆ ದಪ್ಪ ಚರ್ಮದವ್ರು ಹಿಂಗಾಗಿ ಅವ್ರ ಎಲ್ಲವನ್ನೂ ಮಾಡ್ತಾರೆ ಅವ್ರ ಏನೂ ಮಾಡಬಾರ್ದು ಈಗ ಅಧಿಕಾರನೇ ತಗೋಬಾ ಅವರು ಯಾವುದೇ ರೀತಿಯಾದಂತಹ ಪ್ರಮುಖ ಅವ್ರ ತಕ್ಷಣ ರಾಜೀನಾಮೆ ಅನ್ನೋ ಪ್ರಶ್ನೆ ಇದ್ದಾಗ ಅವ್ರು ಉದ್ಘಾಟನೆ ಮಾಡೋ ಪ್ರಶ್ನೆಲಿ ಬರ್ತದ ಮರ್ಯಾದೆ ಇದ್ರೆ ಅವರು ದಸರಾ ಬಿಡ್ರಿ ದಸರಾ ಒಂದು ಪವಿತ್ರವಾದಂತಹ ನಾಡಿನ ಉತ್ಸವ ಇನ್ ಯಾವ್ದು ಮಾಡಬಾರ್ದು ಅವ್ರು ಸಿಂಪಲ್ ಸಿಗ್ನೇಚರ್ ಸೈನ್ ಹಾಕ್ಬಾರ್ದು ಅವ್ರು ಆದ್ರೆ ಅವರು ಕಾಂಗ್ರೆಸ್ ಪಾರ್ಟಿ ಅವ್ರ ಮುಖಂಡರೇ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ ಬೇಲ್ ಮೇಲೆ ಇದ್ದಾರೆ ಬೇಲ್ ಮೇಲೆ ಇದ್ದವ್ರು ಇವ್ರಿಗೆ ನೈತಿಕತೆ ಅವ್ರ ಎದ ಪ್ರಶ್ನೆ ಕೇಳ್ಯಾರ ಇಂಟರ್ನಲ್ಲಿ ಕಾಂಗ್ರೆಸ್ನವರು ಕೇಳಿದ್ದಾರೆ ಚರ್ಚೆ ನಡೆದಾಗ ನೀವು ಬೇಲ್ ಮೇಲೆ ಇದ್ದೀರಿ ಅಂತ ಹೇಳ್ಯಾರ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿ ವಾದ್ರಾಗ ರಾಜೀನಾಮೆ ಒಬ್ಬರಾದರೂ ಧೈರ್ಯ ಮಾಡಿದ್ದಾರೆ ಅವರಿಗೆ ಅಭಿನಂದನೆ ಹೇಳ್ತೇನೆ ನೋಡಿ ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ಮಾಡ್ತಾ ಇದ್ದಾರೆ ಅವ್ರು ಎಲ್ಲದರಲ್ಲೂ ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ನಡೆಸ್ತಾ ಇದ್ದಾರೆ ಥ್ಯಾಂಕ್ ಯು